ಎಲ್ಲಾ ಹೆಣ್ಮಕ್ಳ ಪರವಾಗಿ ಸಿದ್ದರಾಮಯ್ಯ ಸರ್ಗೆ ಆ 2000 ರೂಪಾಯಿ ಆಗಿರ್ಬೋದು, ಐದು ಗ್ಯಾರಂಟಿ ಭಾಗ್ಯಗಳನ್ನ ಕೊಟ್ಟಿದ್ದಾರಲ್ಲ, ಅದು ಹೆಣ್ಮಕ್ಳಿಗೆ ತುಂಬಾ ಅನುಕೂಲ ಆಗಿದೆ. ಅದರಿಂದ ಅಂತೂ ತುಂಬಾ ಒಂದು ಸಂಘ ಕಟ್ಟೋದಿರ್ಬೋದು, ಯಾವುದೇ ಇರ್ಬೋದು ಸರ್, ಅದು ತುಂಬಾ ಅನುಕೂಲ ಆಗಿದೆ. ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ಇನ್ನೂ ಕೂಡ ಸರಿಗೆ, ಸಿದ್ದರಾಮಯ್ಯ ಸರ್ಗೆ ನಾವು ತಿಳಿಸೋದಿಷ್ಟೇ, ಇನ್ನೂ ಬೇರೆ ಬೇರೆ ಯೋಜನೆಗಳನ್ನ ಬಡವ ಹೆಣ್ಮಕ್ಳಿಗೆ ಅವ್ರು ಬಿಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಹಾಗೇನೆ ಮತ್ತೆ ಕಾರ್ಮಿಕ ಇಲಾಖೆಯಿಂದ ನಮ್ ಸಂತೋಷ್ ಲಾಡ್ ಇದ್ದಾರೆ. ಈ ಕಟ್ಟಡ ಕಾರ್ಮಿಕರಿಗೆ ಒಂದು ಹಾಸ್ಪಿಟ್ಲ್ ಸ್ವಲ್ಪ ಕೊರತೆ ಇದೆ. ಅಂದ್ರೆ ಯಾವ್ದೇ ಹಾಸ್ಪಿಟ್ಲ್ ಇರ್ಬೋದು, ಆ ಹಾಸ್ಪಿಟ್ಲ್ ದಿಢೀರಂತ ಈಗ ಒಂದು ಅಪಘಾತ ಆಗಿರುತ್ತೆ, ಅದು ಅದೇ ಹಾಸ್ಪಿಟ್ಲ್ ಹೋಗ್ಬೇಕಂತ ಒಂದು ರೂಲ್ಸ್ ಇದೆ. ಇಂಥ ಹಾಸ್ಪಿಟ್ಲ್ ಹೋದ್ರೆ ಕ್ಲೇಮ್ ಆಗ್ಬೇಕು ಅಂತ ಇದೆ. ಅಲ್ಲಿ ಆತರ ಆಗ್ಬಾರ್ದು. ಸಂತೋಷ್ ಲಾಡ್ ಸರ್ಗೆ ಇದೇ ಒಂದು ರಿಕ್ವೆಸ್ಟ್, ಬಡವರು ಆ ಕಾರ್ಮಿಕರಿಗೆ ನಾವ್ ಏನ್ ಮಾಡಿದ್ರು ಕಡಿಮೆನೆಯ, ಆದ್ರೆ ಯಾವ ಹಾಸ್ಪಿಟಲ್ ಸಿಗ್ತೋ ಹಾಸ್ಪಿಟಲ್ ಬಿಲ್ ಅನ್ನ ತಗೊಳ್ಬೇಕು, ಅದು ಕ್ಲೇಮ್ ಬಂದು ಪಾಸ್ ಆಗ್ಬೇಕು. ಆಮೇಲೆ ಹೆಚ್ಚು ಹೆಚ್ಚು ಅನುದಾನಗಳನ್ನ ಬಿಡುಗಡೆ ಮಾಡ್ಬೇಕು. ಆಮೇಲೆ ಮದುವೆ ಧನ ಸಹಾಯನೂ ಒಂದ್ ಸ್ವಲ್ಪ ನಿಂತಿದೆ, ಅದನ್ನು ಕೂಡ ಸ್ಯಾಂಕ್ಷನ್ ಮಾಡಕ್ಕೆ ಅವ್ರಲ್ಲಿ ತುಂಬಾ ಮನಸ್ಪೂರ್ವಕವಾಗಿ ನಾವು ಕೇಳ್ಕೊಳ್ತಾ ಇದ್ದೀನಿ ನಾನು ಸಂತೋಷ್ ಲಾಡ್ ಸಚಿವರು.
ನೋಡಿ, ಇಷ್ಟೆಲ್ಲ ಅಭಿವೃದ್ಧಿ ಕಾಂಗ್ರೆಸ್ ಪಕ್ಷದಿಂದ ಮಾಡ್ತಾ ಇದ್ರು ಸಿದ್ದರಾಮಯ್ಯ ಅವರು ಮತ್ತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು.
ಡಿ ಕೆ ಶಿವಕುಮಾರ್ ಸರ್ಗೆ.
ಕಾರ್ಮಿಕರಿಗೋಸ್ಕರ 96,000 ಕೋಟಿ ಮೀಸಲಿಟ್ಟಿದ್ದಾರೆ.
ಹಾ, ಸರ್.
ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ, ಬಹಳ ನೆಗೆಟಿವ್ ಕಮೆಂಟ್. ಕಾಂಗ್ರೆಸ್ ಪಕ್ಷ ಸಾಕಪ್ಪ ಸಾಕು, ಕಾಂಗ್ರೆಸ್ ಪಕ್ಷ ಬೇಡ ಬೇಡ, ಕಾಂಗ್ರೆಸ್ ಪಕ್ಷ ಅಂತ ಏನೋ ಒಂದು ನೆಗೆಟಿವ್ ಕಮೆಂಟ್ಸ್ ಕೊಡ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಸರ್, ನೆಗೆಟಿವ್ ಇಲ್ಲೇ ಇಲ್ಲ ಸರ್. ಅಲ್ಲಿ ನಮಗೆ ಆಗ್ದವ್ರು ಯಾವ್ದಾರ ಹೇಳ್ತಾರೆ ಸರ್ ಅಲ್ವಾ, ಆಗ್ದವ್ರು ಯಾರಾದ್ರೂ ಒಬ್ರು ಹೇಳೇ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಅನುಭವ ಪಡ್ಕೊಂಡವ್ರು ಇಲ್ಲಿ ಏನದು ಅದರಿಂದ ಪಡ್ಕೊಂಡಿದಾರಲ್ಲ, ಎಲ್ರು ಖುಷಿಯಿಂದ ಇದ್ದಾರೆ ಸರ್. ಬಡವರು ಏನಿದಾರಲ್ಲ ಖುಷಿಯಿಂದ ಇದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಬಡ ಜನಗಳು ತುಂಬಾ ಖುಷಿಯಿಂದ ಇದ್ದಾರೆ. ಯಾಕಂದ್ರೆ ಅವರಿಗೆ ಬರುವಂತ ಸೌಲಭ್ಯಗಳು ಸಿಗ್ತಾ ಇರೋದ್ರಿಂದ ಅವ್ರು ಖುಷಿಯಿಂದ ಇದ್ದಾರೆ. ಇಲ್ಲಿ ಬಾಚ್ಕೊಳ್ಳೋಂತವ್ರು ಇದ್ರಲ್ಲ, ಅದನ್ನ ನಾವು ನಮಗೆ ಸಿಕ್ಕರೆ ನಾವು ಬಾಚ್ಕೋಬಹುದು ಅಂತ ಇದ್ರು. ಆದ್ರೆ ಅವ್ರು ತಪ್ಪಿತಲ್ಲ, ಅದನ್ನ ಹೇಳ್ತಾ ಇದಾರೆ ಸರ್. ಅದನ್ನ ಬಿಟ್ರೆ ಬೇರೆ ಏನು ಇಲ್ಲ ಸರ್. ಈ ಕಾಂಗ್ರೆಸ್ ಇವಾಗೂ ಇದೆ, ಮುಂದೆನೂ ಬಂದೇ ಬರುತ್ತೆ ಸರ್.
ನೋಡಿ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು 30-35 ವರ್ಷದಿಂದ ನೋಡಿ, ಜಾಕೀರ್ ಹುಸೇನ್ ಅವರು ಕಮ್ಮಿ ಅವರು 35-40 ವರ್ಷದಿಂದ ಕಾಂಗ್ರೆಸ್ ಅಲ್ಲೇ ಇದ್ದಾರೆ.
ಹಾ, ಸರ್.
ಅವ್ರು ಪೋಸ್ಟ್ ಕೊಟ್ಟರು ಇರ್ತಾರೆ, ಪೋಸ್ಟ್ ಕೊಟ್ಟಿಲ್ಲ ಅಂದ್ರೆ ಇರ್ತಾರೆ. ಅವ್ರಿಗೊಂದು ಒಳ್ಳೆ ಪೋಸ್ಟ್ ಕೊಡ್ಬೇಕು, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹಾ ಸರ್, ಕೊಟ್ರೆ ಬಹಳ ಅನುಕೂಲ ಆಗುತ್ತೆ ಸರ್. ಕಾರ್ಮಿಕರು, ಇಲ್ಲ ಸರ್, ಇರುತ್ತೆ ಸರ್, ಯಾಕಿರಲ್ಲ, ಇರುತ್ತೆ. ಮಾಡಿದ್ರೆ ಯಾಕಂದ್ರೆ ತುಂಬಾ ಜನಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಒಂದು 400 ಜನಕ್ಕೆ ಅವ್ರ ಮನೆ, 400-500 ಜನಕ್ಕೆ ಅವ್ರ ಕೈಯಿಂದ ಏನೋ ಅಮೌಂಟ್ ಹಾಕಿ ಸೈಟ್ ಅನ್ನ ಇದು ಸೈಟ್ ಅನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಈಗ ಕಾರ್ಮಿಕರು ಇನ್ನೂ ಕೂಡ ಹೆಚ್ಚು ಹೆಚ್ಚು ಅನುದಾನಗಳನ್ನು ಕೊಡಿಸ್ತಾ ಇದ್ದಾರೆ ಅವರು. ಆದ್ರೆ ತುಂಬಾ ಖುಷಿ ಅನ್ಸುತ್ತೆ. ಆದ್ರೆ ಒಳ್ಳೇದು ಸರ್, ಕಾರ್ಮಿಕರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಸರ್.
ನೀವೆಲ್ಲ ಒಗ್ಗಟ್ಟಾಗಿ ಸೇರಿ ಒಂದು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿ ಒತ್ತಡ ತಂದು ಅವ್ರಿಗೆ ಒಂದು ಪೋಸ್ಟ್ ಕೊಡೋ ತರ ಏನಾದ್ರು ಮಾಡ್ತೀರಾ?
ಹಾ, ಸರ್. ಮಾಡ್ತೀವಿ ಸರ್. ಅದಕ್ಕಿಂತ ಮುಂಚೆ ನೀವು ಒಂದ್ ಸ್ವಲ್ಪ ಅದನ್ನ ಪಬ್ಲಿಕ್ ಆಗಿ ಅವ್ರ ಗಮನಕ್ಕೆ ತರಬೇಕು ಸರ್. ನಾವೆಲ್ಲ ಅಪೇಕ್ಷೆ ಇರೋದೇ ನಮಗೆ ಅವರು ಜಾಕೀರ್ ಹುಸೇನ್ ಸರ್ಗೆ ಒಂದು ಕಾರ್ಮಿಕ ಇಲಾಖೆಯಲ್ಲಿ ಯಾವ್ದಾರ ಒಂದು ಪೋಸ್ಟ್ ಅವರಿಗೆ ಕೊಡ್ಲೇಬೇಕು ಸರ್. ಯಾಕಂದ್ರೆ ಕಾರ್ಮಿಕರಿಗೆ ಹೆಲ್ಪ್ ಆಗುತ್ತೆ ಸರ್.
ಏನ್ ನಿಮ್ಮ ಹೆಸರು? ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ದಾವಣಗೆರೆ ಡಿಸ್ಟಿಕ್, ಹೊನ್ನಾಳಿ ತಾಲೂಕು, ಕಟ್ಟಡ ಕಾರ್ಮಿಕರಲ್ಲಿ ಸಂಘಟನೆ ಕಾರ್ಯ ಇದು ಜಿಲ್ಲಾ ಅಧ್ಯಕ್ಷ ಆಗಿದ್ದೀನಿ ಸರ್. ಆಮೇಲೆ ಇವರು ದಿನೇಶ್ ಸರ್ ಮಹಿಳಾ ಅಧ್ಯಕ್ಷರು ಮಾಡಿದ್ದಾರೆ ಜಿಲ್ಲದ್ದು.
ನಿಮ್ಮ ಹೆಸರು ಹೇಳಿ.
ನಗಿನಾ ಬಾನು ಸರ್.
ಹೇಳಿ.
ನಗಿನಾ ಬಾನು, ಹೊನ್ನಾಳಿ ಸರ್.
ಮಹಮ್ಮದ್ ಸರ್ ಜೊತೆಗೂಡಿ
ಬನ್ನಿ ಬನ್ನಿ, ಹಂಗೆ ಸೀರೆ ತಗೊಂಡ್ ಬರ್ತಾ ಇರಿ. ಅಮ್ಮ ಬನ್ನಿ, ಸೀರೆ ತಗೊಂಡ್ ಬರ್ತಾ ಇರಿ. ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಬಂದ್ಬಿಡಿ.
ನಾವು ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ನಮ್ಮ ಗೌರವವನ್ನ ಸ್ವೀಕರಿಸಿ.
ಬನ್ನಿ ಬನ್ನಿ, ಸೀರೆ ತಗೊಂಡ್ ಬನ್ನಿ.
ನಮ್ಮಗಳ ಪ್ರೀತಿಯ ಕೋರಿಕೆ. ಹಾಗಾಗಿ ಡಾಕ್ಟರ್ ಸಾಯಿ ಸತೀಶ್ ತೋಟಯ್ಯ ಅವರಿಗೆ ಮತ್ತೊಮ್ಮೆ.
ಸರ್ ಸರ್ ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ Dev sir.
Driver, taxi driver, उन सबको संगठित करने का काम कीजिए और कर्नाटक सरकार के लेबर डिपार्टमेंट जो स्कीम है, उनको फायदा पहुंचाने के लिए आप रजिस्ट्रेशन करिए, उनका पंजीकरण कराइए और ज्यादा से ज्यादा जहां भी आपको दिक्कत आती है, जो हमारी टीम है स्टेट की सीनियर जी और डिस्ट्रिक्ट प्रेसिडेंट है, उनसे आप मिलिए। मैं इस मौके पे आप सभी का हार्दिक स्वागत अभिनंदन करते हुए धन्यवाद। जय हिंद।
ಹಂಸತ್ ಹುಸೇನ್ ಸರ್ಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಈಗ ಕಾರ್ಮಿಕರ ಮಹಿಳೆ.